ANMR ನ್ಯೂಸ್ಗೆ ಸ್ವಾಗತ.
ಕರೆಕ್ಟಾಗಿ DL ಮಾಡಿಸ್ಕೊಂಡ್ರೆ, ಇನ್ಶೂರೆನ್ಸ್ ಮಾಡಿಸ್ಕೊಂಡ್ರೆ, ಮತ್ತೆ ಗಾಡಿ FC ಮಾಡಿಸ್ಕೊಂಡ್ರೆ ನಿಮ್ಮ ಅಟ್ಲೀಸ್ಟ್ ಆಗದ ಆಗೋಗುತ್ತೆ. ನಿಮ್ಮ ಆಕ್ಸಿಡೆಂಟ್ ಆದಾಗ ಅಟ್ಲೀಸ್ಟ್ ನಿಮಗೆ ನಿಮ್ಮ ನೆರವಿಗೆ ಬೇರೆ ಏನು ಬರಲ್ಲ, ಬರೋದು ಇನ್ಶೂರೆನ್ಸ್ ಮಾತ್ರ. ನೀವು ಇನ್ಶೂರೆನ್ಸ್ ಇದ್ದರೆ ಗಾಡಿ ಚಲಾಯಿಸಿ ಯಾರಾದ್ರೂ ಪ್ರಾಣ ಅಪಘಾತ ಆದರೆ ಯಾರು ಆಕ್ಸಿಡೆಂಟ್ ಮಾಡಿರ್ತಾನೋ ಅವನು ಮತ್ತು ಓನರ್ಗೆ ನಿಮ್ಮ ಪ್ರಾಪರ್ಟಿಯಿಂದ ಅವರು ಸತ್ತಂತ ವ್ಯಕ್ತಿಗೆ, ಮೃತಪಟ್ಟಂತ ವ್ಯಕ್ತಿಗೆ ನಿಮ್ಮ ಆಸ್ತಿ ಮಾರಾದ್ರೂ ಸರಿ ಅವ್ರಿಗೆ ನೀವು ಕೊಡಬೇಕಾಗುತ್ತೆ ಕಾಂಪನ್ಸೇಷನ್ ಪರಿಹಾರ ಅಂತ. ಯಾಕೆ ನಿಮ್ಮಿಂದ ಅವ್ರು ಸತ್ತಿರ್ತಾರಲ್ಲ. ಒಂದು ಇನ್ಶೂರೆನ್ಸ್ ಎಷ್ಟಾಗುತ್ತೆ? ಟೂ ವೀಲರ್ಗೆ 1-1.5 ಸಾವಿರ, ಕಾರ್ಗೆ 5ರಿಂದ 10-12 ಸಾವಿರ, ಲಾರಿಗಳಿಗಾದ್ರೆ ಒಂದು 25ರಿಂದ 30 ಸಾವಿರ. ಹೊಸ ಲಾರಿಗೆ, ಹಳೆ ಲಾರಿಗೆ. ಬಟ್ 1 ಲಕ್ಷ ನಿಮ್ದು 1 ಕೋಟಿ ರೂಪಾಯಿ ಉಳಿಸಲ್ವಾ? ಉಳಿಸಲ್ವಾ? ಅಕಸ್ಮಾತ್ ನೀವೇ ಯಾವ್ದೋ ಗಾಡಿಗೆ ಟಚ್ ಮಾಡ್ತೀರೋ ಅಥವಾ ನಿಮ್ಮ ಲಾರಿಗೆನೆ ಯಾರನ್ನ ಟಚ್ ಮಾಡ್ತಾರೋ, ಅದು ಯಾವಾಗ ಗೊತ್ತಾಗುತ್ತೆ? ಏನಾದರೂ ಅಪಘಾತ ಆದಾಗ. ಈಗೆಲ್ಲ ನಮ್ಮ ಸಾಹೇಬರು IMV ಎಷ್ಟು ಫೈನ್ ಇದೆ ಅದ್ರ ಬಗ್ಗೆ ತಿಳಿಸ್ತಾರೆ. ಈಗ ಮೊದಲೆಲ್ಲ ನೀವು ನಾವು ಕಂಡಂಗೆ ಚಿಂತಾಮಣಿ ದಯಮಾಡಿ ನೀವು ಬೇಜಾರು ಮಾಡ್ಕೊಳ್ಳೋಂಥ ವಿಷಯ ಅಲ್ಲ. ಪೊಲೀಸ್ ಜೀಪ್ ಹೋಗ್ತಾ ಇದ್ರು ಆರಾಮಾಗಿ ಟ್ರಿಪಲ್ ರೈಡಿಂಗ್ ಹೋಗ್ತಾ ಇರ್ತಾರೆ. ಹೆಲ್ಮೆಟ್ ಅಂತೂ ಹಾಕೋದು ಪದ್ಧತಿ ಇಲ್ವೇ ಇಲ್ಲ. ಯಾರಿಗೂ ಏರ್ ಕ್ರಾಪ್ ಹಾಳಾಗುತ್ತೆ, ಉಸಿರು ಕಟ್ಟಂಗಾಗುತ್ತೆ, ಏನೂ ಆಗಲ್ಲ. ಅಭ್ಯಾಸ ಮಾಡಿಕೊಂಡ್ರೆ ಮನುಷ್ಯ ಪ್ರತಿಯೊಂದನ್ನು ಕಲ್ತ್ಕೊಳ್ಬೋದು. ಆ ಕಲ್ತ್ಕೊಳ್ಳೋಂಥ ಮನಸ್ಸನ್ನ ನೀವು ಮಾಡಬೇಕು. ಟ್ರಿಪಲ್ ರೈಡಿಂಗ್ ಹಿಂಗೆ ಕಿವಿಲಿ ಇಟ್ಕೊಂಡು ಆರಾಮಾಗಿ ಹೋಗ್ತಾ ಇರ್ತಾರೆ. ಮೊದಲು 500 ರೂಪಾಯಿ ಫೈನ್ ಇತ್ತು, ಅದಕ್ಕೆ 1000 ರೂಪಾಯಿ ಫೈನ್. ಈಗ ಒಂದು ದಿನ ಆಟೋ ಚಾಲಕರು ಎಷ್ಟು ದುಡಿತೀರಾ? 1ರಿಂದ 2 ಸಾವಿರನಾ? 6ರಿಂದ 700. ಏನಪ್ಪ, 700 ದುಡಿತೀರಾ? ಅದರಲ್ಲಿ DL ಇಲ್ಲ, ಇನ್ಶೂರೆನ್ಸ್ ಇಲ್ಲ ಅಂತ ಕರೆಕ್ಟಾಗಿ ನಾವೆಲ್ಲಾದ್ರೂ ನಿಮ್ಗೆ ಹೇಳಿದ್ರೆ ನೀವು ಆಟೋ ಓಡಿಸೋಕ್ಕೆ ಆಗಲ್ಲ. ಸತ್ಯನಾ? ಸತ್ಯ ತಾನೆ? ಆದರೆ ನೀವು ಅದನ್ನ ಮನಗಂಡು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು DL ಮಾಡಿಸ್ಕೊಳ್ಳಿ, ಎಲ್ಲ ಆಟೋಗೂ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ. 10,000 ರೂಪಾಯಿ ಆಟೋ ಬೇಡ, ಪ್ರತಿಯೊಬ್ಬರಿಗೂ ಈಗ ಲೋನ್ ಕೊಡ್ತಾರೆ. ನೀವು ದಿನ ತಿಂಗಳ 5,000 EMI ಕಟ್ಟಿದ್ರೆ ಹೊಸ ಆಟೋ ಬರುತ್ತೆ. ಹಂಗಾಗಿ ದಯಮಾಡಿ ಎಲ್ಲರೂ DL ಮಾಡಿಸ್ಕೊಳ್ಳಿ. ಇನ್ಶೂರೆನ್ಸ್ ಇಲ್ಲದೆ ಒಂದು ದಿನನೂ ಒಂದು ಕ್ಷಣನೂ ಗಾಡಿ ಮುಟ್ಬೇಡ್ರಿ. ಆಮೇಲೆ ತಾವೆಲ್ಲ ಗಮನಿಸಿರ್ಬೋದು, ನನ್ನ ಮಗ 16ೇ ವರ್ಷ, ಗಾಡಿ ತುಂಬಾ ಚೆನ್ನಾಗಿ ಓಡಿಸ್ತಾನೆ. ತಂದೆ ತಾಯಿಗೆ ಅದೇನೋ ಒಂದು ಖುಷಿ, ನನ್ನ ಮಗ 14 ವರ್ಷಕ್ಕೆ ಗಾಡಿ, ಈಗ 16 ಇಲ್ಲ, ಈಗ 14-13 ವರ್ಷಕ್ಕೇನೆ. ಹಂಗೇನಾದ್ರೂ ನೀವು ಕೊಟ್ರೆ, ಮೈನರ್ನ ಗಾಡಿ ಓಡಿಸಿದ್ರೆ ತಂದೆ ತಾಯಿಗೆ 3 ತಿಂಗಳು ಜೈಲು, 25,000 ಫೈನ್. ಯಾಕೆ ಇದನ್ನೆಲ್ಲ ನಾವು ನಾಳೆಯಿಂದ ಫೈನ್ ಸಾಹೇಬರು ಸ್ಟ್ರಿಕ್ಟ್ ಆಗಿ ಹೇಳ್ಬಿಟ್ಟಿದ್ದಾರೆ. ನಾಳೆಯಿಂದ ನಾವು ಚಿಂತಾಮಣಿ ನಗರಾದ್ಯಂತ ಮತ್ತೆ ಗ್ರಾಮಾಂತರಾದ್ಯಂತ ನಾವು ಶುಲ್ಕನೇ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೆ ಇದೊಂದು ಕರೆ, ದಯಮಾಡಿ ಮಾಧ್ಯಮ ಮಿತ್ರರು ಇದನ್ನ ಬಿತ್ತರಿಸ್ಬೇಕು. 25,000 ರೂಪಾಯಿ ನೀವು ಕಟ್ಟಕ್ಕೆ ರೆಡಿ ಇದ್ರೆ ನಿಮ್ಮ ಮಕ್ಳಿಗೆ ಗಾಡಿ ಕೊಡ್ಬೋದು. ಆಮೇಲೆ ಅದೇನಾದ್ರೂ ಆಕ್ಸಿಡೆಂಟ್ ಆಯ್ತು ಅಂತಂದ್ರೆ ತಂದೆ ತಾಯಿ, ಈಗ ಹೊಸ ಆಕ್ಟ್ ಬಂದಿದೆ ಸಾಹೇಬ್ರು, BNS act ಅಂತ, ಭಾರತೀಯ ನ್ಯಾಯ ಸಂಹಿತೆ ಅಂತ. ಆಕ್ಸಿಡೆಂಟ್ ಆಗಿ ಸಾಯಿಸಿದ್ರೆ 3 ವರ್ಷ ಇತ್ತಲ್ಲ, ಈಗ 10 ವರ್ಷ ಆಗಿದೆ. ಮತ್ತೆ ತಂದೆ ತಾಯಿಗೆ ಮೈನರ್ ಮಕ್ಕಳಿಗೆ ಗಾಡಿ ಕೊಟ್ಟೆ ಆಕ್ಸಿಡೆಂಟ್ ಆಗಿ ಯಾರಾದ್ರೂ ತೀರ್ಕೊಂಡ್ರೆ 7 ವರ್ಷ ಶಿಕ್ಷೆ ಇದೆ. ನೀವು ಅದನ್ನ ಕಾನೂನನ್ನ ಅರಿವು ಮಾಡಿಕೊಂಡ್ರೆ ಸಾಕು. ಅರ್ಥ ಆಗ್ತಾ ಇದೆಯಲ್ಲ? ಆಮೇಲೆ ಈ ಮೊನ್ನೆ ಏನಮ್ಮ ನ್ಯೂಸ್ ಅಲ್ಲಿ ಬಂದಿತ್ತು, ಟ್ರಿಬಲ್ ರೈಡಿಂಗ್ ಮಾಡೋ ವೀಲಿಂಗ್ ಮಾಡ್ತಾ ಇದ್ರು, ನಮ್ಮ ಎಚ್ ಕ್ರಾಸ್ ರಸ್ತೆಯಲ್ಲಿ ಮಾಡ್ತಾ ಇದ್ರು. ಆ ಗಾಡಿನ ನಾವು ಈಗಾಗಲೇ ಹಿಡಿದಿದ್ದೀವಿ. ವೀಲಿಂಗ್ ಮಾಡಿಕೊಂಡು ಅಕ್ಕಪಕ್ಕದ ಸಂಚಾರ ಮಾಡ್ತಿದ್ದಂಥವ್ರಿಗೆ ತೊಂದರೆ ಕೊಟ್ಕೊಂಡು ಅವ್ರಿಗೆ ವೀಲಿಂಗ್ ಮಾಡಿದಾಗ ನಾವು ಅವ್ರನ್ನ ಪತ್ತೆ ಹಚ್ಚಿ ANMR ಮತ್ತೆ ಇನ್ನೊಂದು 2-3 ನ್ಯೂಸಲ್ಲಿ ಬಂದಿತ್ತು. ಅಲ್ಲಿವರೆಗೂ ನಮಗೂ ಗೊತ್ತಿರಲಿಲ್ಲ. ನಿಮ್ಮಲ್ಲಿ ಯಾರಾದ್ರೂ ನಿಮ್ಮ ಪಕ್ಕ ಆ ರೀತಿ ವೀಲಿಂಗ್ ಮಾಡೋದಾಗ್ಲಿ, ರಿಕ್ಲೆಸ್ ಡ್ರೈವಿಂಗು, ಕುಡಿದು ವಾಹನ ಚಲಾವಣೆ ಮಾಡ್ತಾ ಇದ್ರೆ ನೀವು ಅವ್ರಿಗೇನು ಹೇಳಿ ಗಲಾಟೆ ಆಗೋದು ಬೇಡ. ವಿಡಿಯೋ ಮಾಡ್ಕೊಂಡು ನಮ್ಮ ಪೊಲೀಸ್ ಗ್ರೂಪ್ ಇದೆ, ನೀವು ಪೊಲೀಸ್ ಗ್ರೂಪ್ಗೆ ಹಾಕಿದ್ರೆ ಆ ಗಾಡಿ ಮೇಲೆ ನಾವೇ ಕ್ರಮ ಕೈಗೊಳ್ತೀವಿ. ಅವಾಗ ಕುಡಿದಂತ ನೀವೇನೋ ಕೇಳಕ್ ಹೋಗ್ತೀರಾ, ಅವ್ರೇನೋ ಹೇಳಕ್ ಹೋಗ್ತಾನೆ, ಗಲಾಟೆ ಘರ್ಷಣೆ ಆಗೋದು ಬೇಡವೇ ಬೇಡ ಅಲ್ವಾ? ಈಗ ನೋಡಿ, ಯಾರೋ ಒಳ್ಳೆ ಬುದ್ಧಿವಂತರು ಅದನ್ನ ವಿಡಿಯೋ ಮಾಡಿ ಮೀಡಿಯಾದವ್ರು ಕೊಟ್ಟರು, ಮೀಡಿಯಾದವರು ನಮಗ್ ಕಳಿಸಿದ್ರು, ನಾವು ಅವ್ರನ್ನೆಲ್ಲ ಹಿಡಿದು ಒಂದು ಗಾಡಿನ ಹಾಕಿದೀವಿ. ಅವ್ರಿಗೆ ಏನ್ ಶಿಕ್ಷೆ ಕೊಡಬೇಕು ಕಾನೂನು ಚೌಕಟ್ಟಲ್ಲಿ ಶಿಕ್ಷೆ ಕೊಟ್ಟೆ ಕೊಡ್ತೀವಿ. ಇದನ್ನೆಲ್ಲ ಈ ಒಂದು ಕಾರ್ಯಕ್ರಮನ ನಿಮ್ಮೆಲ್ಲರ ಹಿತದೃಷ್ಟಿಯಿಂದ ಸಾಹೇಬರು ಅವಾಗಲೇ ತುಂಬಾ ಚೆನ್ನಾಗಿ ಹೇಳಿದ್ರು. ನಿಮ್ಗೋಸ್ಕರ ನಿಮ್ಮ ಫ್ಯಾಮಿಲಿ ಕಾಯ್ಕೊಂಡಿದೆ ಮನೇಲಿ, ನಿಜನಾ? ಎಲ್ಲ ಕಾಯ್ಕೊಂಡಿದೆ.
ಬರೋಕ್ಕೆ ಮುಂಚೆ ಎರಡು ಮಾತು ಅಂತೀನಿ ಸರ್. ನಾನು ನಿಮಗೆ ತಿಳಿಸಿದಾಗೆ ಈ ಆಕ್ಸಿಡೆಂಟ್ ಅನ್ನೋದು ಒಂದು ಮನೇಲಿ ಆದರೆ ಮನೆ ಮಠ ಎಲ್ಲ ನಾವು ಬೀದಿಗೆ ಬರಬೇಕಾಗತ್ತೆ. ಬೇರೆ ಯಾವುದೇ ಕಾಯಿಲೆ ಬಂದರೆ ಅದಕ್ಕೊಂದು ಮೆಡಿಸನ್ ಸಿಗುತ್ತೆ, ಇನ್ನೊಂದಾಗುತ್ತೆ ಇನ್ನೊಂದಾಗುತ್ತೆ. ಬಟ್ ನಾವು ಈ ಆಕ್ಸಿಡೆಂಟ್ ಅನ್ನೋದಾದರೆ ಎಲ್ಲಿ ಏಟು ಬೀಳುತ್ತೆ, ಎಲ್ಲೇನಾಗುತ್ತೆ, ಇವೆಲ್ಲ ನಮಗೆ ಅರ್ಥ ಮಾಡಿಕೊಂಡು ಅದಕ್ಕೆ ಸೂಕ್ತವಾದ ಮೆಡಿಸನ್ ತೊಗೊಂಡು ನಮಗೆ ಸಣ್ಣ ಪುಟ್ಟ ಕಾಯಿಲೆಗಳಿರ್ತವೆ, ಅದಕ್ಕೂ ಇದಕ್ಕೂ ಹೊಂದಿಸ್ಕೊಳ್ಳೋಷ್ಟರಲ್ಲಿ ನಮ್ಮ ಮೈ ವೀಕ್ ಆಗುತ್ತೆ, ಮತ್ತು ಸಾಕಷ್ಟು ದುಡ್ಡುಗಳು ಖರ್ಚಾಗುತ್ತೆ. ಸಣ್ಣ ಸಣ್ಣ ಮಿಸ್ಟೇಕ್ಗಳು ನಾವು ಮಾಡುವಂಥದ್ದು, ಸಣ್ಣ ಸಣ್ಣ ಮಿಸ್ಟೇಕ್ ನೋಡಿ. ಸಾಕಷ್ಟು ಜಾಗೃತಿ ಮೂಡಿಸಿದ್ವಿ, ಹೆಲ್ಮೆಟ್ ಹಾಕೋಬೇಕು ಅಂತೇಳಿ. ಹೆಲ್ಮೆಟ್ ಹಾಕೊಳ್ಳೋಕ್ಕೆ ಒಂಥರ ಬೇಸರ. ಅದಕ್ಕೊಂದೇ ಒಂದು ಉತ್ತರ ಏನು, ಪೊಲೀಸವ್ರು ಕೇಳಲ್ಲ, ಪೊಲೀಸರು ಏನು ಮಾಡಿಬಿಡ್ತಾರೆ ಈ ಥರ. ನಿಮ್ಗೆ ಗೊತ್ತೋ ಗೊತ್ತಿಲ್ಲೋ, ಸಣ್ಣ ಒಂದು ಹೋಲ್ ಥರದ್ದು ಒಂದು ಕ್ರ್ಯಾಕ್ ಥರದ್ದು ಮೆದುಳಿಗಾದರೆ ನೀವು ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಓಡಾಡೋಕ್ಕೂ ಆಗಲ್ಲ, ನಿಮ್ಮ ಜೀವನದಲ್ಲೆಲ್ಲ ಬೆಡ್ಡಲ್ಲಿ ಇರಬೇಕಾಗುತ್ತೆ. ಎರಡನೇದಾಗಿ ಸಾಕಷ್ಟು ನಾವು ಎಲ್ಲ ಕಡೆ ಬರೆದಿದ್ದೀವಿ, ಕುಡಿದು ಚಾಲನೆ ಮಾಡಬೇಡಿ, ಕುಡಿದು ಚಾಲನೆ ಮಾಡಬೇಡಿ ಅಂತೇಳಿ.
ಕೆಲವರು ಅದನ್ನು ಕುಡಿದು ಚಾಲನೆ ಮಾಡೋದೇ ಒಂದು ದೊಡ್ಡ ಸಾಹಸ ಅಂದ್ಕೊಳ್ಳೋದು. ಕುಡಿದು ಚಾಲನೆ ಮಾಡೋದ್ರಿಂದ ಏನಾಗ್ಬಿಡುತ್ತೆ, 25 ವರ್ಷದಿಂದ ನಾನು ಕುಡಿದು ಚಾಲನೆ ಮಾಡ್ತಾ ಇದ್ದೀನಿ, ಇದುವರೆಗೂ ನನಗೇನಾಗಲಿಲ್ಲ, ಏನಾಗೋದು ನೋಡಿ ಏನಾಗ್ಬಿಡುತ್ತೆ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸ್. ನೋಡಿ, ತಾವು ನೋಡಿದ್ದೀವಿ, ನಾವು ತಿಳ್ಕೊಂಡಿದ್ದೀವಿ, ನೋಡಿದ್ದೀವಿ. ಕುಡಿದು ಚಾಲನೆ ಮಾಡೋದ್ರಲ್ಲೇ ಏನಾಗ್ತದೆ ಅಂದರೆ, ಏನು ನಾವು ಅಲರ್ಟ್ ಇರ್ತೀವಿ, ನಾವು ಕಣ್ಣು ಮುಚ್ಚಿದೆಯೋ ಕಣ್ಣು ತೆಗಿಯೋದು ಅರ್ಥ ಮಾಡ್ಕೊಳ್ಳೋಕ್ಕೆ ಲೇಟ್ ಆಗಿಬಿಡುತ್ತೆ. ಕುಡಿದು ಚಾಲನೆ ಮಾಡಿ ಸಾಕಷ್ಟು ಜನ ಜೀವವನ್ನು ಕಳ್ಕೊಂಡಿದ್ದಾರೆ. ಅದಾದಮೇಲೆ ಹೇಳ್ತಾರೆ, ಸರ್ ಹೌದು ಸರ್, ನಾನು ಮಾಡಬಾರ್ದಾಗಿತ್ತು ಅಂತೇಳಿ. ತಮಗೆ ಆವಾಗಲೇ ತಿಳಿದಾಗೆ ಚಿಕ್ಕ ಚಿಕ್ಕ ಹುಡುಗರು ವೀಲಿ ಮಾಡ್ಕೊಂಡೋಗಿ 20 ವರ್ಷಕ್ಕೆ ಕೈಕಾಲು ಮುರ್ಕೊಂಡು ಹೋಗಿ ವೆಜಿಟೇಟಿವ್ ಸ್ಟೇಟಾಗಿ ಕೂತ್ಕೊಂಡ್ಬಿಡ್ತಾರೆ ಮನೆಗಳಲ್ಲಿ. ಯಾವುದೂ ಉಪಯೋಗ ಆಗಲ್ಲ. ಅವ್ರ ಮನೇಲಿರೋಂಥವ್ರೇ ಅವ್ರನ್ನ ಎಲ್ಲ ಮಾಡಬೇಕಾಗತ್ತೆ, ಕೆಲಸ ಕಾರ್ಯಗಳು ಮಾಡಬೇಕಾಗತ್ತೆ. ನಿಮಗೆ ಅದ್ರ ಬಗ್ಗೆ ಭಯ ಇಲ್ವೋ ಗೊತ್ತಿಲ್ಲ, ಬಟ್ ನಾವು ಪೊಲೀಸರಂತೂ ದಿನ ನೋಡಿ ನೋಡಿ ಈ ಜನರಿಗೆ ಹೆಂಗೆ ಹೇಳ್ಬೇಕಪ್ಪ ಅನ್ನೋ ಥರ ಆಗುತ್ತೆ. ಈ ಜನರಿಗೆ ಈ ಸಣ್ಣ ಸಣ್ಣ ತಪ್ಪುಗಳೇ ಗಿನ್ನಿಸ್ ರೆಕಾರ್ಡ್ ಮಾಡ್ತವನೆ, ಇವೆಲ್ಲ ಸಾಹಸಗಳು. ಇದರಿಂದ ಏನೂ ಲಾಭ ಇಲ್ಲ, ಇದರಿಂದ ಏನೂ ಪ್ರಯೋಜನ ಇಲ್ಲ. ಅವನೇನಾದರೂ ಆ ವಯಸ್ಸಿಗೆ ಏನಾದರೂ ತೊಂದರೆ ಮಾಡ್ಕೊಂಡ್ರೆ ಅದನ್ನು ಅನುಭವಿಸೋರು ನಾವುಗಳೇ. ಇವೆಲ್ಲ ಕಾರಣಗಳಿರುತ್ತೆ. ಮಾನ್ಯ ನಮ್ಮ SP ಸಾಹೇಬರು, ಅಡಿಷನಲ್ SP ಸಾಹೇಬರು ಈ ಎಲ್ಲ ಅರಿವುಗಳನ್ನ ನಮ್ಮ ಸಾರ್ವಜನಿಕರಿಗೆ ತಿಳಿಸ್ಬೇಕು ಅಂತೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ನಿಜವಾಗ್ಲೂ ಉಪಯೋಗ ಇರುವಂಥ ಕಾರ್ಯಕ್ರಮ ಇದು. ನಿಮ್ಮನ್ನು ನಿಮ್ಮ ಕುಟುಂಬ ನಂಬಿರುತ್ತೆ. ಈ ಎಲ್ಲ ಭಯಭಕ್ತಿಗಳು ತಾವು ಯಾವ ವಯಸ್ಸಲ್ಲಿ ನೋಡಪ್ಪ, 40 ವರ್ಷ ಕುಡಿದೆ, 50 ವರ್ಷ ಕುಡಿದೆ, ನನಗೇನೂ ಆಗಲ್ಲ, ಈ ಒಂದು ಓವರ್ ಕಾನ್ಫಿಡೆನ್ಸ್ ಖಂಡಿತ ಬೇಡ. ನೀವು ನಿಮ್ಮ ಮನೆಗೆ ಯಾವಾಗಿದ್ರೂ ಆಸ್ತಿನೇ. ಹಾಗಾಗಿ ದಯವಿಟ್ಟು ನಾವು ನಿಮ್ಗೆ ಹೇಳ್ತೇವೆ, ದಯವಿಟ್ಟು ಹುಷಾರಾಗಿ ಓಡಾಡಿ, ಕುಡಿದು ಚಾಲನೆ ಮಾಡಬೇಡಿ, ಹೆಲ್ಮೆಟ್ ಹಾಕ್ಕೊಳ್ಳಿ. ಈ ತ್ರಿಬಲ್ಸಲ್ಲಿ ಮಾಡ್ತಾರೆ, ಮೊಬೈಲ್ ಈ ಥರ ಹಿಡ್ಕೊಂಡು ಓಡಾಡ್ತಾರೆ. ಇದರಿಂದ ನಮಗೇನು, ನಮ್ಮ ಪೊಲೀಸವ್ರಿಗೇನು ಅದರಿಂದ ಲಾಭ ಇಲ್ಲ. ಬಟ್ ಏನಾದರೂ ತೊಂದರೆ ಆದರೆ ನಿಮ್ಗಳಿಗೆ ನಷ್ಟ ಆಗೋದು. ದಯವಿಟ್ಟು ಇದೆಲ್ಲ ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ, ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತೇಳಿ ಎರಡು ಮಾತು.
ಕಾರು ಚಾಲಕರ ಕ್ಷೇಮಾಭಿವೃದ್ಧಿ ಸಂಘ ಚಿಂತಾಮಣಿ, ಶ್ರೀನಿವಾಸ್ ಅಂತ ಸರ್. ಏನಿಲ್ಲ, ನಮ್ಮ ಸ್ಟ್ಯಾಂಡ್ ಮುಂದೆ ಒಂದು ಪಾಲಿಟೆಕ್ನಿಕ್ಕು, ಕಾಲೇಜು, ಎಲ್ಲ ಆಫೀಸ್ಗಳಿಗೆ ಹೋಗುವಂಥ ರಸ್ತೆ, ಮೈನ್ ಮುಖ್ಯ ರಸ್ತೆ ಅದು. ಅಲ್ಲಿ ಬೆಳಗಿನ ಜಾವ 9 ಗಂಟೆ ತುಂಬ ಟ್ರಾಫಿಕ್ ಇರುತ್ತೆ. ಅದನ್ನು ಒಂದು ಸ್ವಲ್ಪ ಇದು ಮಾಡಬೇಕು. ಮತ್ತು ಇನ್ನೊಂದು, ಅಲ್ಲಿ ವೀಲಿಂಗು ಜಾಸ್ತಿ ಇದೆ ಸರ್. ಹುಡುಗಿಯರನ್ನ ಚುಡಾಯಿಸೋದು ಜಾಸ್ತಿ ಇದೆ. ತಮ್ಮ ಗಮನಕ್ಕೆ ಮೊದಲು ತಂದಿದ್ವಿ. ಆದ್ದರಿಂದ ಅಲ್ಲೊಂದು ಸ್ವಲ್ಪ ಇದು ಮಾಡ್ಬೇಕು ಸರ್. ಮತ್ತೊಂದು ಮನವಿ ಸರ್, ಇದೇ ಥರ ಅವೇರ್ನೆಸ್ ಪ್ರೋಗ್ರಾಮು ಪ್ರತಿ ಕಾಲೇಜಲ್ಲೂ ಹಾಗೂ ಪ್ರತಿ ಸ್ಕೂಲಲ್ಲೂ ಮಾಡ್ಬೇಕು ಸರ್. ಅದು ಮಾಡಿದಾಗ ಮಾತ್ರ ಅವರು ತ್ರಿಬಲ್ ರೈಡಿಂಗು, ವೀಲಿಂಗು ಇವೆಲ್ಲ ಕಂಟ್ರೋಲ್ ಆಗುತ್ತೆ ಸರ್. ಇವಾಗಿರೋದು ವೀಲಿಂಗು ಸುಮಾರು 18ರಿಂದ 20, 23 ವರ್ಷ ವಯಸ್ಸಿನವರೇ. ಆದ್ದರಿಂದ ಬರೀ ಅಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ರೆ ತುಂಬ ಒಳ್ಳೆಯದು sir.
Chintamani lorry association president, Chintamani. ಇವಾಗ 99% ಎಲ್ಲ ಡ್ರೈವರ್ಗಳೆಲ್ಲ UP ಅವರೇ, MP ಅವರೇ ಇದ್ದಾರೆ ನಮ್ಮ ಗಾಡಿಗಳಲ್ಲಿ. ಅಲ್ಲಿ ಸುಮಾರು 10 ಗಂಟೆ ಮೇಲೆ ಅಲ್ಲಿ ಲಾರಿಗಳು ಹತ್ತು APM ಶಾರ್ಟಲ್ಲಿ, APM ಶಾರ್ಟಲ್ಲಿ 10 ಗಂಟೆ ಮೇಲೆ ಹತ್ತಿ ಅವ್ರ ಹತ್ರ ಲೂಟಿ ಮಾಡ್ತಾವ್ರೆ.
ಎಲ್ಲಿ ಎಲ್ಲಿ? ಹಾಂ.
ಮೊನ್ನೆ ಮೊಬೈಲ್ ಎಲ್ಲ ಕಿತ್ಕೊಂಡು, ದುಡ್ಡು ಕಿತ್ಕೊಂಡು APMCಯಲ್ಲಿ ತುಂಬ ಇದು ಮಾಡ್ತಾರೆ ಸರ್. ಇಲ್ಲ, ನಾನು 12 ಗಂಟೆಗೆ ಬಂದೆ ಅವತ್ತು ನೈಟು. 12 ಗಂಟೆ ಬಂದು ನಾನು ಪೊಲೀಸ್ ಇವರಿಗೆ ಕರೆದೆ. ಆವಾಗ ಪೊಲೀಸ್ ಅವ್ರಿಗೆ ಕರೆದೆ. ಬಂದಮೇಲೆ ನನಗೆ ಅವರು ಪರಾರ ಆಗ್ಬಿಟ್ರು. ಸುಮಾರು ಸುಮಾರು ವರ್ಷದಿಂದ ನಡೀತಾ ಇದೆ ಸರ್ ಇದು. ಇಲ್ಲಿ APM ಶಾರ್ಟಲ್ಲಿ 10 ಗಂಟೆ ಆದಮೇಲೆ ಎಲ್ಲ ಎಣ್ಣೆ ಹಾಕಿ ರೋಡ್ಗಳ ಮೇಲೆ ಒಂದು ಸ್ವಲ್ಪ ಒಬ್ಬರಿಬ್ಬರು ಕಂಡುಬಿಟ್ರೆ ಸಾಕು, ಅಲ್ಲೇ ಕಿತ್ಕೊಳ್ತಾರೆ ದುಡ್ಡು. ಆ ಥರ ಇದ್ದಾರೆ. ಸ್ವಲ್ಪ ಅದು ಇದು ಮಾಡಿ ಪೊಲೀಸ್ಗೆ ಸ್ವಲ್ಪ ಕ್ಯಾಂಪ್.
ಅಲ್ಲ, ನಿಮ್ಮ ಹೆಸರೇನು? ನೀವು ಯಾವ ಗಾಡಿ ಓಡಿಸ್ತೀರಾ ಅದು?
ಫಕ್ರುಲ್ಲಾ ಬೇಕು ನಮ್ಮ ಫಕ್ರುಲ್ಲಾ ಬೇಕು.
ರೆಹಮಾನ್. ಹಾಂ, ಬೇಕು.
ನಮ್ಮದು ಐಷರ್ ಗಾಡಿ ಇದೆ.
ಹಾಂ.
ಲಘು ವಾಹನ ಸದಸ್ಯರು ನಾವು.
ಹಾಂ.
ಟೂ ವೀಲರು 8 ಗಂಟೆಯಿಂದ 10 ಗಂಟೆವರೆಗೂ ವೀಲಿಂಗ್ ಮಾಡ್ತಾರೆ ಸರ್. ಅದು ಸ್ವಲ್ಪ ಅದಕ್ಕೆ ಗಮನಕ್ಕೆ ತರಬೇಕು.
ಎಲ್ಲಿ, ಯಾವ ಜಾಗ?
ಚೇಳೂರು ರೋಡಲ್ಲಿ ಫುಲ್ ತುಂಬ ವೀಲಿಂಗ್ ಮಾಡ್ತಾರೆ.
ಆಯ್ತು. ಹಾಂ.
8ರಿಂದ 10ವರೆಗೂ ಅದೇ ಕೆಲಸ ಇರ್ತದೆ ಅವ್ರದ್ದು.
ಬೆಳಿಗ್ಗೆ ಹೊತ್ತು?
ಹಾಂ, ನೈಟಲ್ಲಿ.
ನೈಟ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ?
8 ಗಂಟೆಯಿಂದ 10 ಗಂಟೆವರೆಗೂ ತುಂಬ ತೊಂದರೆ ಆಗ್ತಾಯಿದೆ.
ಆಯ್ತು.
ಅದರಿಂದ ಅದು ಗಮನಕ್ಕೆ ತರಬೇಕು ಸರ್.
ಹಾಂ.
ನನ್ನ ಹೆಸರು ಮೋಹನ್ ಅಂತ ಹೇಳ್ಬಿಟ್ಟು. ನಮ್ಮನೆ ಇರೋದು ಬಂದು ಫಿಲ್ಟರ್ ಸರ್ಕಲಲ್ಲಿ. ನಮ್ಮನೆ ಸುಮಾರು 4ರಿಂದ 5 ಕಾಲೇಜು, 4-5 ಸ್ಕೂಲು ಸರೌಂಡಿಂಗ್ ಇದೆ. ಎಲ್ಲ ಸ್ಕೂಲು ಕಾಲೇಜ್ ಮಕ್ಕಳು ಬೈಕ್ ತೊಗೊಂಬರ್ತಾರೆ. ಅವ್ರು ಬೈಕ್ ತೊಗೊಂಬರ್ಬೇಕಾದ್ರೆ ಹೆಣ್ಮಕ್ಳು ನೋಡಿಕೊಂಡು ಅದು ಇದು ನೋಡಿಕೊಂಡು ಓವರ್ ಸ್ಪೀಡ್ ಬರೋದು ಇದೆಲ್ಲ ಮಾಡ್ತಾರೆ. ಹಂಗಾಗಿ ದಯವಿಟ್ಟು ಇದು ಅವಾಯ್ಡ್ ಮಾಡೋದಕ್ಕೆ ನೀವು ಎಲ್ಲ ಸ್ಕೂಲು ಕಾಲೇಜುಗಳವ್ರಿಗೆ ಒಂದು ಸತಿ ಇನ್ಫಾರ್ಮ್ ಮಾಡ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಕಳ್ಕಳಿ ಬಂದು.